ಏಳನೇ ತರಗತಿ ಮರುಸಿಂಚನ ಸಮಾಜ ವಿಜ್ಞಾನ ಚಟುವಟಿಕೆ ಹಾಳೆ 16ರಿಂದ ಚಟುವಟಿಕೆ ಹಾಳೆ 18ರವರೆಗಿನ ಉತ್ತರಗಳು. ಚಟುವಟಿಕೆ 1, ರಕ್ಷಣಾ ಪಡೆಗಳು. ಮೇಲಿನ ಚಿತ್ರಗಳನ್ನು ವೀಕ್ಷಿಸಿ ಅವುಗಳು ಏನನ್ನು ಬಿಂಬಿಸುತ್ತವೆ ಎಂಬುದನ್ನು ಗುಂಪಿನಲ್ಲಿ ಚರ್ಚಿಸಿ ಪ್ರಮುಖ ಅಂಶಗಳನ್ನು ಬರೆಯಿರಿ. ಮೇಲಿನ ಒಂದು ಚಿತ್ರದಿಂದ ನಿಮಗೆ ಏನೆಲ್ಲ ಅಂಶಗಳು ನಿಮಗೆ ಗೊತ್ತಾಗುತ್ತೆ, ಸೊ ಅದನ್ನೆಲ್ಲ ನೀವಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಚಟುವಟಿಕೆ 2, ಈ ಮೇಲಿನ ಸಂಭಾಷಣೆಯ ಕಲ್ಪನೆಯ ತಿರುವುಗಳನ್ನು ನೀಡಿ ಮುಂದುವರಿಸಬಹುದು ಹಾಗೂ ಇದರಿಂದ ನಮಗೆ ಅರ್ಥವಾದ ಅಂಶಗಳನ್ನು ಬರೆಯಿರಿ. ಆ ಒಂದು ಸಂಭಾಷಣೆಯ ಜೊತೆ ನಿಮಗೆ ಏನು ಅರ್ಥ ಆಗುತ್ತೆ, ಸೊ ಆ ಒಂದು ಅರ್ಥಗಳನ್ನ ನೀವಲ್ಲಿ ಬರಿಬೇಕಾಗುತ್ತೆ. ಅಂದರೆ ಭಾರತ ಅಮೇರಿಕ ದೇಶದ ಇಬ್ಬರು ಪ್ರಧಾನಮಂತ್ರಿಯರು ಸೊ ಯುದ್ಧಗಳಿಂದ ಪ್ರಪಂಚವನ್ನು ಕಾಪಾಡೋದಕ್ಕೆ ಹೋಗುತ್ತಿದ್ದಾರೆ. ಸೊ ನೀವು ಆ ಸಂಭಾಷಣೆ ಓದಿ ನಿಮ್ಗೆ ಏನು ಅನಿಸುತ್ತೋ ಅದನ್ನು ನೀವಲ್ಲಿ ಬರೀರಿ. ನೆಕ್ಸ್ಟ್ ಇಲ್ಲಿ ಭಾರತ ಮತ್ತು ಇತರ ದೇಶದ ಶಾಂತಿಯುತ ಸಂಬಂಧಕ್ಕೆ ಸಂಬಂಧಿಸಿದ ಚಿತ್ರಗಳನ್ನು ಸಂಗ್ರಹಿಸಿ. ಭಾರತ ದೇಶದ ಶಾಂತಿಯುತ ಸಂಬಂಧಕ್ಕೆ ಒಂದು ನೀವು ಆಲ್ಬಮ್ನ ನೀವು ಚಿತ್ರಗಳನ್ನು ಆಲ್ಬಮ್ನ ತಯಾರಿಸಿ ತರಗತಿಯಲ್ಲಿ ಪ್ರದರ್ಶಿಸಿ. ಹಾಗೆ ತಯಾರಿಸುವಾಗ ನಿಮಗಾದ ಅನುಭವವನ್ನು ನೀವು ಆ ಒಂದು ಆಲ್ಬಮ್ನ ತಯಾರಿಸ್ಬೇಕಾದ್ರೆ ಏನೆಲ್ಲ ನಿಮಗೆ ಅನುಭವ ಆಗಿದೆ, ಸೊ ಅದನ್ನು ನೀವಲ್ಲಿ ಸಂಕ್ಷಿಪ್ತ ಬರಿಬೇಕಾಗುತ್ತೆ. ನೆಕ್ಸ್ಟ್ ಚಟುವಟಿಕೆ 4, ಶಾಂತಿ ಸಮಾನತೆಗೆ ಸಂಬಂಧಿಸಿದಂತೆ ಸ್ವಾಮಿ ವಿವೇಕಾನಂದ ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಸಂಬಂಧಿಸಿದ ಚಿತ್ರ ತುಣುಕುಗಳು, ವಿಡಿಯೋಗಳು ನೋಡಿ ಯಾವುದಾದರೊಂದು ಸನ್ನಿವೇಶಕ್ಕೆ ಸಂಬಂಧಿಸಿದಂತೆ ಸಂಭಾಷಣೆಯನ್ನು ರಚಿಸಿ ತರಗತಿಯಲ್ಲಿ ಕಿರುನಾಟಕವನ್ನಾಗಿ ಪ್ರದರ್ಶಿಸಿ. ಇದು ಸ್ಟೂಡೆಂಟ್ ಆಕ್ಟಿವಿಟಿ. ನೆಕ್ಸ್ಟ್ ಚಟುವಟಿಕೆ ಅಮೆರಿಕದ ಸಹೋದರಿಯರು ಮತ್ತು ಸಹೋದರರು. ವಿವೇಕಾನಂದರು ಈ ಮಾತನ್ನು ಹೇಳಿದ ಕೂಡಲೇ ಅಲ್ಲಿ ನೆರೆದಿರುವ ಎಲ್ಲ ಜನರು ಜೋರಾಗಿ ಚಪ್ಪಾಳೆ ಹಾಕಲು ಮಾಡಿದರು. ತಮ್ಮ ಭಾಷಣದಲ್ಲಿ ಜನರು ಪಂಗಡಗಳು, ಧರ್ಮಗಳ ನಡುವಿನ ಭಿನ್ನಾಭಿಪ್ರಾಯಗಳ ಮೂಲವನ್ನು ವಿವರಿಸಲು ಯತ್ನಿಸಿದರು. ನೆಕ್ಸ್ಟ್ ಚಟುವಟಿಕೆ ಹಾಳೆ 17, ಸ್ವಾತಂತ್ರ್ಯ ಚಳವಳಿ. ಚಟುವಟಿಕೆ 1, ಕೆಳಗೆ ನೀಡಿರುವ ಪಟ್ಟಿಯಲ್ಲಿನ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರ ಮಾಹಿತಿಯನ್ನು ಸಂಗ್ರಹಿಸಿ ಸಂಭಾಷಣೆಯನ್ನು ರಚಿಸಿ ಅಭಿನಯಿಸಿರಿ. ಮಹಾತ್ಮ ಗಾಂಧೀಜಿ. ಗಾಂಧೀಜಿ: ಜನರೇ, ನಾವೆಲ್ಲರೂ ಬ್ರಿಟಿಷರ ವಿರುದ್ಧ ಹೋರಾಡಿ ನಮ್ಮ ಜೀವ ಕಳೆದುಕೊಳ್ಳುವುದು ಬೇಡ. ಅದರ ಬದಲಾಗಿ ನಾವು ಸತ್ಯ ಮತ್ತು ಅಹಿಂಸೆ ಮಾರ್ಗದ ಮೂಲಕ ಹೋರಾಡೋಣ. ಜನರು: ಆಯಿತು, ನೀವು ಹೇಳಿದಂತೆ ಆಗಲಿ. ಗಾಂಧೀಜಿ: ನಾವು ಮೊದಲಿಗೆ ಬ್ರಿಟಿಷ್ ಸರ್ಕಾರದ ವಿರುದ್ಧ ಸಹಕಾರಿ ತೋರಿಸಬೇಕು, ಚಳುವಳಿ ಮಾಡೋಣ. ಜನರು: ಆಯಿತು, ನೀವು ಹೇಳಿದಂತೆ. ಜನರು ನ್ಯಾಯಾಲಯಗಳು, ಶೈಕ್ಷಣಿಕ ಸಂಸ್ಥೆಗಳು, ಚುನಾವಣೆ, ಬ್ರಿಟಿಷರು ಸರಕುಗಳನ್ನು ಬಹಿಷ್ಕರಿಸುತ್ತಾರೆ. ಗಾಂಧೀಜಿ: ಅಪಾಯಕಾರಿ ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಪ್ರತಿಭಟನೆ ಮಾಡುತ್ತಿದ್ದಾರೆ? ಜನರು: ಸರ್ಕಾರ ನೀಡಿ. ನೆಕ್ಸ್ಟ್ ಇಲ್ಲಿ ಬ್ರಿಟಿಷ್ ಸರ್ಕಾರವು ಕ್ರಿಪ್ಸ್ ಆಯೋಗವನ್ನು ಭಾರತಕ್ಕೆ ಕಳುಹಿಸಿತು. ಇದು ಸಂಪೂರ್ಣ ವೈಫಲ್ಯವೆಂದು ಅನುಭವಿಸಿತು. ಇದು ಭಾರತೀಯರನ್ನು ಕೆರಳಿಸಿತು. ಗಾಂಧೀಜಿಯವರು ಮುಂಬೈನಲ್ಲಿ ಆಗಸ್ಟ್ 8, 1942ರಲ್ಲಿ ಸಭೆ ಕರೆದು ಭಾರತ ಬಿಟ್ಟು ತೊಲಗಿ ಎಂದು ನಿರ್ಣಯವನ್ನು ಅಂಗೀಕರಿಸಿದರು. ಭಾರತೀಯರಿಗೆ ಮಾಡು ಇಲ್ಲವೇ ಮಡಿ ಘೋಷಣೆ ನೀಡಿದರು. ಮರುದಿನ ಗಾಂಧೀಜಿ ಹಾಗೂ ಇತರ ನಾಯಕರು ಬ್ರಿಟಿಷ್ ಸರ್ಕಾರವು ಬಂಧಿಸಿದ್ದು. ಇದರ ಸುದ್ದಿ ದೇಶದಾದ್ಯಂತ ಹರಡುತ್ತಿದ್ದಂತೆ ಜನರು ಹರತಾಳಗಳು, ಶಾಲಾ ಕಾಲೇಜುಗಳು ಬಂದವು.
ನೆಕ್ಸ್ಟ್ ಚಟುವಟಿಕೆ 3, ಮಂದಗಾಮಿಗಳು ಹಾಗೂ ತೀವ್ರಗಾಮಿಗಳು. ಇವರಿಬ್ಬರ ಉದ್ದೇಶ ಸ್ವಾತಂತ್ರ್ಯ ಪಡೆಯುವುದೇ ಆಗಿತ್ತು. ಹಾಗಿದ್ದರೆ ಇಬ್ಬರು ಬೇರೆ ಬೇರೆ ರೀತಿಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ದೇಕೆ? ಯೋಚಿಸಿ ತರಗತಿಯಲ್ಲಿ ಸ್ನೇಹಿತರೊಂದಿಗೆ ಚರ್ಚಿಸಿ. ಮಂದಗಾಮಿಗಳು ಇವರ ಕಾಲ 1885ರಿಂದ 1905 ಆಗಿದೆ. ಇವರು ಸಂವಿಧಾನಾತ್ಮಕ ನೀತಿಯಲ್ಲಿ ನಂಬಿಕೆ ಇರಿಸಿದ್ದರು. ಬ್ರಿಟಿಷ್ ಆಳ್ವಿಕೆಗೆ ನಿಷ್ಠಾವಂತರಾದ ಅವರು ಪ್ರಾರ್ಥನೆ, ಬಿನ್ನಹ, ಪ್ರತಿಭಟನೆ ನೀತಿಯನ್ನು ಅನುಸರಿಸಿದರು. ತೀವ್ರಗಾಮಿಗಳು ಇವರ ಕಾಲ 1905ರಿಂದ 1919. ಮಂದಗಾಮಿಗಳು ಅನುಸರಿಸುವ ಪ್ರಾರ್ಥನೆ ಮತ್ತು ಮನವಿ ನೀತಿಗಳನ್ನು ತೀವ್ರ ನೀತಿ ಎಂದು ವ್ಯಂಗ್ಯ ಮಾಡಿದ್ದರು. ಕಾಯುವ ವಿಧಾನವನ್ನು ಪ್ರಶ್ನಿಸುವ ನಾಯಕರನ್ನು ಒಳಗೊಂಡಿತ್ತು. ದೇಶ ವಸ್ತುಗಳ ಬಹಿಷ್ಕಾರ, ಸ್ವದೇಶಿ ವಸ್ತುಗಳ ಬಳಕೆ. ಚಟುವಟಿಕೆ 4, ನಿಮ್ಮ ಶಾಲಾ ಗ್ರಂಥಾಲಯದಲ್ಲಿರುವ ಪುಸ್ತಕಗಳ ಸಹಾಯದಿಂದ ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಅವರ ಕಿರುಭಾಷಣ ರಚಿಸಿ ತರಗತಿಯಲ್ಲಿ ಮಂಡಿಸಿ. ಚಟುವಟಿಕೆ 4, ಭಗತ್ ಸಿಂಗ್ ಇವರು ಕ್ರಾಂತಿಕಾರಿಗಳಲ್ಲಿ ಒಬ್ಬರು. ಹಿಂದೂಸ್ತಾನದ ಸಮಾಜವಾದಿ ರಿಪಬ್ಲಿಕನ್ ಸಂಘಟನೆಯನ್ನು ಸೇರಿ ಅದರ ಪ್ರಧಾನ ಕಾರ್ಯದರ್ಶಿಯಾಗಿದ್ದನು. 1929 ಕೇಂದ್ರೀಯ ಶಾಸನ ಸಭೆಯ ಮೇಲೆ ದಾಳಿಯನ್ನು ಮಾಡಿದರು. ನೆಕ್ಸ್ಟ್ ಸುಭಾಷ್ ಚಂದ್ರ ಬೋಸ್ ಇವರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾನ್ ಹೋರಾಟಗಾರರು. 1939ರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ನೀಡಿ ತಮ್ಮದೇ ಆದ ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷವನ್ನು ಸಂಘಟಿಸಿದರು. ಜೊತೆಗೆ ನೀವು ಕೂಡಿ ನಾನು ನಿಮಗೆ ಸ್ವಾತಂತ್ರ್ಯ ದೊರಕಿಸಿಕೊಡುತ್ತೇನೆ ಎಂದು ಹೇಳಿದರು. ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ನಾವಿಲ್ಲಿ ಬರೀಬೇಕು. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ 5, ಈ ಕೆಳಗಿನ ಪ್ರಸಿದ್ಧ ಮಹಿಳಾ ಸಾಧಕಿಯರಿಗೆ ಸಂಬಂಧಿಸಿದ ಸಂಕ್ಷಿಪ್ತ ಮಾಹಿತಿಯನ್ನು ಬರೆದು ತರಗತಿಯಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫಸ್ಟ್ ಒನ್ ರಾಣಿ ಅಬ್ಬಕ್ಕದೇವಿ ಅವರ ಬಗ್ಗೆ ನೀವಲ್ಲಿ ಬರೆಯಬೇಕಾಗುತ್ತೆ. ನೆಕ್ಸ್ಟ್ ಬಳ್ಳಾರಿ ಸಿದ್ದಮ್ಮ. ಬಳ್ಳಾರಿ ಸಿದ್ದಮ್ಮ ಅವ್ರ ಬಗ್ಗೆ ಏನು ಕೂಡ ನೀವು ಒಂದು ಪ್ಯಾರಾಗ್ರಾಫಲ್ಲಿ ಬರೀರಿ. ಬಾಲ್ಯದಲ್ಲಿಯೇ ಓದುವ ಹವ್ಯಾಸ ಹೊಂದಿದ್ದ ಇವಳು ದಿನಪತ್ರಿಕೆ, ನಿಯತಕಾಲಿಕೆಗಳನ್ನು ಓದಿ ರಾಷ್ಟ್ರೀಯ ವಿಚಾರಧಾರೆಯನ್ನು ತಿಳಿದುಕೊಂಡಿದ್ದರು. ಇವರು 1938ರಲ್ಲಿ ನಡೆದ ಶಿವಪುರ ಕಾಂಗ್ರೆಸ್ ಹೋರಾಟದಲ್ಲಿ ಭಾಗವಹಿಸಿದ್ದರು. ನಂತರ ಇವರು ಬ್ರಿಟಿಷರ ಒಂದು ತಿಂಗಳ ಕಾಲ ಕಾರಾಗೃಹ ಶಿಕ್ಷೆ ನೀಡಿದರು. ಚಿತ್ರದುರ್ಗದ ಅರಣ್ಯ ಸತ್ಯಾಗ್ರಹದಲ್ಲಿ ಕೂಡ ಭಾಗವಹಿಸಿದರು. ನೆಕ್ಸ್ಟ್ ಯಶೋಧರಮ್ಮ ದಾಸಪ್ಪ ಗಾಂಧೀಜಿಯವರ ಪ್ರಭಾವಕ್ಕೊಳಗಾಗಿ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಭಾಗವಹಿಸಿದರು. ಸ್ವಾತಂತ್ರ್ಯ ಹೋರಾಟ ಭಾಗವಾಗಿದೆ ಶಿವಪುರದ ಸತ್ಯಾಗ್ರಹದಲ್ಲಿ ಭಾಗವಹಿಸಿದರು. ಕ್ವಿಟ್ ಇಂಡಿಯಾ ಚಳುವಳಿಯಲ್ಲೂ ಕೂಡ ಕುರಿತು ಲೇಖನಗಳನ್ನು ಗುಟ್ಟಾಗಿ ಮುದ್ರಿಸಿ ಪ್ರಕಟಿಸಿದರು. ನೆಕ್ಸ್ಟ್ ಇಲ್ಲಿ ಉಮಾಬಾಯಿ ಕುಂದಾಪುರ. ತಿಲಕ್, ಗಾಂಧಿ, ಹರಡೇಶ್ವರ ರಾಷ್ಟ್ರೀಯತೆ ಅವಲೋಚನೆಗಳಿಂದ ಪ್ರಭಾವಿತರಾಗಿ ಮರಾಠಿ ಭಾಷೆಯಲ್ಲಿ ಸ್ವದೇಶಿ ವೃತ್ತ ನಾಟಕ ರಚಿಸಿದರು. ಸ್ತ್ರೀಯರಲ್ಲಿ ಸ್ವದೇಶಿ ಖಾದಿ ಪ್ರಚಾರ, ರಾಷ್ಟ್ರೀಯ ಶಿಕ್ಷಣ ಬಗ್ಗೆ ಜಾಗೃತಿ ಮೂಡಿಸಿದರು. ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ ಇವರು 4 ತಿಂಗಳ ಕಾಲ ಕಾರಾಗೃಹ ಶಿಕ್ಷೆಯನ್ನು ಅನುಭವಿಸಿದರು. ಅದು ಕಾರ ಅಂತ, ಅದು ಕಾಲ ಆಗಿದೆ. ನೆಕ್ಸ್ಟ್ ಇಲ್ಲಿ ಕಮಲಾದೇವಿ ಚಟ್ಟೋಪಾಧ್ಯಾಯ ಇವರ ಬಗ್ಗೆ ಗಾಂಧೀಜಿ ಮತ್ತು ಸರೋಜಿನಿ ನಾಯ್ಡರಿಂದ ಪ್ರಭಾವಿತರಾಗಿದ್ದರು.
ಕರ್ನಾಟಕದಾದ್ಯಂತ ಸಂಚರಿಸುವ ಜನತೆಯನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲು ಪ್ರೇರೇಪಿಸಿದರು. ಗಾಂಧಿ ಉಪ್ಪನ್ನು ಕೊಳ್ಳಿ, ಇದರ ಬೆಲೆ 6 ತಿಂಗಳ ಶಿಕ್ಷೆ ಎಂದು ಉಪ್ಪನ್ನು ಮಾರಾಟ ಮಾಡಿ ಯರವಾಡ ಜಿಲ್ಲೆಯಲ್ಲಿ ಶಿಕ್ಷೆಯನ್ನು ಅನುಭವಿಸಿದರು. ನೆಕ್ಸ್ಟ್ ಚಟುವಟಿಕೆ ಹಾಳೆ 18, ಸ್ವಾತಂತ್ರ್ಯ ಚಳುವಳಿ. ಚಟುವಟಿಕೆ 1, ಸಂಗೊಳ್ಳಿ ರಾಯಣ್ಣರವರ ಚಲನಚಿತ್ರವನ್ನು ವೀಕ್ಷಿಸಿ ಅವರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯನ ಇಲ್ಲಿ ನೀವು ವಿವರವಾಗಿ ಬರೆಯಿರಿ. ನೆಕ್ಸ್ಟ್ ಮೇನ್ ಚಟುವಟಿಕೆ 2, ಈ ಕೆಳಗಿನ ಅಂಕಣದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಅವರ ಘೋಷಣೆಗಳನ್ನು ಬರೆಯಿರಿ. ಸ್ವಾತಂತ್ರ್ಯ ಹೋರಾಟಗಾರರು ಬಾಲಗಂಗಾಧರ್ ತಿಲಕ್ ಏನು ಹೇಳಿದ್ದಾರೆ, ರವೀಂದ್ರನಾಥ್ ಟ್ಯಾಗೂರ್ ಅವರು ಏನು ಹೇಳಿದ್ದಾರೆ, ಭಗತ್ ಸಿಂಗ್ ಅವರು ಏನು ಹೇಳಿದ್ದಾರೆ, ಗಾಂಧೀಜಿ ಅವರು ಏನು ಹೇಳಿದ್ದಾರೆ, ಹಾಗೆ ಸುಭಾಷ್ ಚಂದ್ರ ಬೋಸ್ ಅವರು ಏನು ಹೇಳಿದ್ದಾರೆ. ಸೊ ಅದನ್ನು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಚಟುವಟಿಕೆ 3. ಚಟುವಟಿಕೆ 3ರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಚಿತ್ರವನ್ನು ಸಂಗ್ರಹಿಸಿ ಆಲ್ಬಮ್ನ ತಯಾರಿಸಿ. ಇಲ್ಲಿ ನೀವು ಮಂದಗಾಮಿಗಳ್ಯಾರು, ತೀವ್ರಗಾಮಿಗಳ್ಯಾರು ಅಂತ ಬರಿಬೇಕಾಗುತ್ತೆ. ಕೆಲವೊಂದು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರುಗಳನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಲಾಸ್ಟ್ ಆಕ್ಟಿವಿಟಿ, ಚಿತ್ರಗಳನ್ನ ಕೊಟ್ಟಿದ್ದಾರೆ. ಈ ಒಂದು ಚಿತ್ರಗಳ ಹೆಸರುಗಳು. ಇದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಇದು. ನೆಕ್ಸ್ಟು ಸೈಮನ್ ನಿಯೋಗದ ಬಹಿಷ್ಕಾರದ ದೃಶ್ಯ. ಸೊ ಯಾವ ಯಾವ ದೃಶ್ಯ ಅಂತ ನೀವು ಐಡೆಂಟಿಫೈ ಮಾಡಿ ಬರಿಬೇಕಾಗುತ್ತೆ. ಇದು ದಂಡಿ ಯಾತ್ರೆ. ನೆಕ್ಸ್ಟ್ ಇಲ್ಲಿ ಭಾರತ ಬಿಟ್ಟು ತೊಲಗಿ ಚಳುವಳಿ. ನೆಕ್ಸ್ಟ್ ಲಾಸ್ಟ್ ಪಿಕ್ಚರ್, ಭಾರತೀಯ ರಾಷ್ಟ್ರೀಯ ಸೇನೆ INA ಅಥವಾ ಆಜಾದ್ ಹಿಂದ್ ಫೌಜ್ ಅಂತ ಇದ್ದು ಇದರ ಚಿತ್ರ.